ಬಿಜೆಪಿ ಪಕ್ಷದ ನಾಮಪತ್ರ ಸಲ್ಲಿಸಿದ ಪ್ರಕಾಶ್, ಬಿಜೆಪಿ ಮುಖಂಡ ಗೋಪಿ ನೇತೃತ್ವದಲ್ಲಿ ನಾಮಪತ್ರ ಸಲ್ಲಿಕೆ. ಡಿಸೆಂಬರ್ ಇಪ್ಪತ್ತೇಳರಂದು ನಡೆಯಲಿರುವ ನಗರಸಭಾ ಸ್ಥಾನಕ್ಕೆ ಚುನಾವಣೆ. ಚಿಂತಾಮಣಿ ಇದೇ ತಿಂಗಳ ಇಪ್ಪತ್ತೇಳರಂದು ನಗರದ ವಾರ್ಡ್ ನಂಬರ್ ಹದಿನೆಂಟರ ನಗರಸಭಾ ಸದಸ್ಯ ಸ್ಥಾನ ಖಾಲಿಯಾಗಿದ್ದು, ಆ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಶುಕ್ರವಾರ ದಿನದಂದು ನಾಮಪತ್ರ ಸಲ್ಲಿಕೆಗೆ ಅಂತಿಮ ದಿನವಾಗಿದ್ದು, ಬಿಜೆಪಿ ಪಕ್ಷದ ಪ್ರಕಾಶ್ ರವರು ಬಿಜೆಪಿ ಮುಖಂಡ ಗೋಪಿರವರ ನೇತೃತ್ವದಲ್ಲಿ ಬಂದು ಚುನಾವಣಾಧಿಕಾರಿಯಾದ ಸವಿತಾರವರಿಗೆ ತಮ್ಮ ನಾಮಪತ್ರವನ್ನು ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ವಾರ್ಡ್ನಲ್ಲಿ ಜನಬೆಂಬಲ ಉತ್ತಮವಾಗಿದ್ದು ನನ್ನ ಗೆಲುವು ಖಚಿತ ಎಂದು ಭವಿಷ್ಯ ನುಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
बोलो भारत माता के जय, बोलो भारतीय जनता पार्टी के जय, बोलो नरेंद्र मोदी जी के।
ಹಸವರತಿ
ಇಲ್ಲ ಇಲ್ಲ ನೋಡಿ ಪ್ರಕಾಶ್ ಅಣ್ಣ.
ಪೂರ ಮಂಜು ಹೋಟ್ಲ್ಗೆ ನಾಚ ಶಾಪಿಂಗ್.
ಡೇಟ್ ಆಗಿದೆ, ನಾಮಿನೇಷನ್ ಹಾಕಿದ್ದೀವಿ. ನಾಳಿದ್ದು ರಿಟರ್ನ್ ಡೇಟ್ ಇರುತ್ತೆ. ಅದು ಮುಗೀತು. ಇನ್ನು ಅಲ್ಲಿ ನಾವು ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀವಿ. ಗೆಲ್ಲಬೇಕು ಅನ್ನೋಕ್ಕೆ ಗೆಲ್ಲಬೇಕನ್ನೋ ಪ್ರಯತ್ನ. ಮೂರು ಸಾರಿ ನಾನು ಚುನಾವಣೆಗೆ ನಿಂತಿದ್ದೀನಿ, ಮೂರು ಸಾರಿನೂ ಸೋತಿದ್ದೀನಿ. ಈ ಸಾರಿನೂ ಪ್ರಯತ್ನ ಮಾಡಿದ್ರೆ ಗೆದ್ದು ಬರಬೇಕು ಅನ್ನೋದು ನಮ್ಮ ಆಸೆ. ಇಲ್ಲಿಂದ ಎಮ್ ಎಲ್ ಎ ಅವ್ರಿಗೂ ಇದೇ ಇದರಲ್ಲಿ ಇರಬೇಕು ಅಂತ ನಮ್ಮ ಆಸೆ.
ನಿಮ್ಮ ವಾರ್ಡಲ್ಲಿ ಜನರ ಬೆಂಬಲ ಆಗಿದೆ.
ಜನರ ಬೆಂಬಲ ಇದೆ ಅಂತಲೇ ಯಾರೂ ಹಾಕೋದು, ಬಟ್ ಅದ್ರ ದೇವ್ರ ದೇಶ, ಜನ ಆಶೀರ್ವಾದ.
ಹದಿನೆಂಟನೇ ವಾರ್ಡ್ ಚುನಾವಣೆಯಲ್ಲಿ ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಆದಂಥ ಪ್ರಕಾಶ್ ಅಣ್ಣವ್ರನ್ನ ನಿಲ್ಲಿಸಿದ್ದೀರಿ. ಅನುಭವಸ್ಥರು, ಜನಗಳಿಗೆ ಯಾವತ್ತು ಜನಗಳ ಜೊತೆಗಿದ್ದು, ಜನಗಳ ಕೆಲಸ ಇದ್ದು, ಅವರು not for sale ಆಗುವಂಥ ವ್ಯಕ್ತಿ ಅಲ್ಲ. ಆದ್ದರಿಂದ ಇವತ್ತು ಜನ ಓಟ್ ಹಾಕಿ ಗೆಲ್ಲಿಸ್ತಾರೆ. ಇವತ್ತು ಎಲ್ಲ ಸಮುದಾಯಗಳೂ ನಮ್ಮ ಪ್ರಕಾಶ್ ಅಣ್ಣವ್ರ ಕೈ ಹಿಡಿತದೆ ಅಂತೇಳ್ಬಿಟ್ಟು ನಾವು ಜಾಸ್ತಿ ನಂಬಿ ಕ್ಯಾಂಡಿಡೇಟ್ ಹಾಕ್ಸ್ತೀವಿ.